ಈಗ ನೀವು ಟ್ರೆಂಡಿಂಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಐಂದ್ರಿ ಹೌದಾ ಟ್ರೆಂಡಿಂಗ್ ಟ್ರೆಂಡಿಂಗ್ದವ್ರು ಹಾಡುವಂಥ ಹಾಡುಗಳು ಯಾರು ಹಾಡ್ತಾರ ಅದನ್ನು ಹೇಳ್ರಿ ನನಗೆ ಮೊದಲು ಇದೇ ಶಬ್ದಂಗೆ ಹಾಡನ ಹಾಡಬೇಕು ಇದೇ ಎಮ್ ಡಿ ಆನಂದ ಅವ್ರ ಹಾಡನ ಹಾಡಬೇಕು ಇದೇ ಪರೀಟ್ ಅವ್ರು ಹಾಡನ ಹಾಡಬೇಕು ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡು ಹಾಡ್ರಿ ನೋಡಿ ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ ಯಾಕಂದ್ರೆ ಹೊಟ್ಟೆಗೆ ಬ್ಯಾಂಕ್ ಬೀಳ್ತದೆ ನಮಗೆ ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡು ಒಳ್ಳೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಂದು ಹಾಡ ಬರೆದಿದ್ರೆ ಮನಸ್ಸರ ಹೆಂಗೆ ಬಂತ ಗೆಳತಿ ಅತ್ತೀನಿ ನಾವು ಬರದ್ರ ಯಾವಾಗ ಬರ್ತೀಯ ಗೆಳತಿ ಅಂತೇಳಿ ನೀವು ಬರದ್ರ ನನ್ನ ಹಾಡ ಸತ್ಯ ನಾಶ ಆಗಿ ನಾ ಏನು ಉದ್ದೇಶ ಇಟ್ಟು ಬರ್ದೀನಿ ಅದು ನನ್ನ ಕೂಸದ ನನ್ನ ಕೂಸಿ ಹೆಂಗೆ ಬೆಳಿಬೇಕಂತೇಳಿ ನಾ ಆಶೆ ಇಟ್ಟು ಬೆಳ್ಸಿದ್ನ ನನ್ನ ಆ ತೊಗೊಂಡು ಹೋಗಿ ನೀವು ನಿಮಗೆ ಮನಸ್ಸು ಹೆಚ್ಚೆ ಆ ಹಾಡ ಹಾಡುದು ನಡು ಬಾಯಿಗೆ ಬಂದಂಗೆ ಬಾಯಿ ಬಚ್ಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗೆ ಮಾತಾಡೋದು ಆ ಹಾಡಿಗೆ ಆ ಮಾತಿಗೆ ಒಂದು ಒಂದಿಟ್ಟರ ಸಂಬಂಧ ಇರ್ತೈತಿ ಇಲ್ಲ ಈಗ ನಾವು ಎಷ್ಟು ತಪಾಕುತ್ತ ಎಲ್ಲ ರೀತಿ ನಮರಸಗಳನ್ನು ಇಟ್ಟುಕೊಂಡ ನಾವು ಕ್ಯಾಶೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳಾವ್ರಾ ಕೇಳಾವ್ರಾ ನಾವು ಇದ್ರ ನಾವು ಯಾರು ನಮಗೆ ಏನಾರ ಅಂದ್ರೆ ಏನಾರು ಮಗ ಇದಲ್ಪ ನಮ್ಮನ್ನು ನಮ್ಮನ್ನು ಬೇದ್ರೆ ಹೆಂಗಾತು ವಿಚಾರ ಮಾಡಿ ಬರೀತಿದ್ದೆವು ಈಗಾದರೂ ಹೇಳ್ತಾನ ಹತ್ತು ಸಾವಿರ ಹಾಡ ಆಡೇನಿ ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಹಾಡ ಆಡೇನಿ ಇಲ್ಲಿವರೆಗೂ ಹೇಳ್ತೀನ ಈಗಾದರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರೆ ನಾನು ಯಾವದಾನ ತನ್ಬೋದಲ್ಲ ಅಣ್ಣ ನಾನು ರೂಪ ನೋಡ್ರೆ ಗೊತ್ತಾಕೈತಿ ನಿಮಗೆ ಹತ್ತು ಸಾವಿರ ಹಾಡಿರ್ಬೋದು ಏನು ಅಂತ ಮಾತಂತ ನಿಮಗೆ ನಾವು ಹಿಂಗೆ ಬಂದಿವಿವು ಬಣ್ಣದ ಹಳಿ ಮಂದಿ ನಾವು ಹಿಂಗೆ ಹೋಗವ್ರೆ ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ ಇದನ್ನು ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತನ ಬಂದಿದ್ದೆವು ಹದಿಮೂರು ಹದಿನೈದು ವರ್ಷ ಆಯಿತು ಅತಿರೇಕ ಕೊಂಟೈತೆ ಅತಿರೇಕ ಕೊಂಟೈತೆ ಏನೂ ಉಳಿವಾಲ್ತ ಅಲ್ತ ಅನ್ಕೋತ ಬಂದಿದ್ದೆವು ನಾವ ಈಗ ಲಾಸ್ಟಕ್ಕೂ ಬತ್ತು ಯಾರ ಕಾಲದಿಂದ ಯಾವ ಕಾಲ್ಗುಣದಿಂದ ಬತ್ತು ಅವ್ರಿಗೊಂದು ನಮಸ್ಕಾರವೂ ಮಾಡ್ತಾನೆ ನಾನು ಯಾಕಂತಂದ್ರ ಏನೇನು ಉಳಿಸಿಲ್ಲ ಏನೇನು ಉಳಿಸಿಲ್ಲ ಅದಕ್ಕೆ ಹೇಳ್ತಾನೋ ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರೆ ಎಲ್ಲರೂ ಕಲಾವಿದರಾಗಿ ಕಲಾವಿದ್ರಿಗೆನ ಬುದ್ಧಿ ಹೇಳಾಕತ್ತ ಇದೇವು ಸಮಾಜಕ್ಕೆ ಬುದ್ಧಿ ಹೇಳಾವ್ರ ಯಾರ ಕಲಾವಿದ ಹೇಳಿದಾಗ ಸಮಾಜ ಸುಧಾರಣೆ ಆಕೈತೆ ಅಂದಿದ್ರೆ ಜಗತ್ತು ಹಿಂಗೆ ಇರ್ತಿರ್ಕಿಲ್ಲ ಕೈಲಾಸ ಹಾಕಿತ್ತದ ಸಮಾಜನೂ ತಿಳ್ಕೊಬೇಕಲ್ಲ ಯಾರನ್ನ ಕರ್ಸಾಕತ್ತಿ ಇವನು ಕರೆಸಿದ್ರೆ ಏನು ಆಕೈತಿ ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಅರಿವು ಇಲ್ಲ ಐತಿ ನಿಮಗೆ ಸಮಾಲದವ್ರಿಗೆ ನಾವೇ ಎತ್ತ ಹೇಳಬೇಕು ಅದನ್ನು ಕಲಾವಿದ್ರ ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ ಮಹಿಳಾ ಸಂಘಟನೆಗಳು ಅದಾವ ಇಲ್ಲೇ ಬಿಜಾಪುರದಾಗನ ನಾವು ಒಮ್ಮೆ ಕಾರ್ಯಕ್ರಮ ಮಾಡಾಕೆ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವರು ಅಕ್ಕಾರ ಬಂದ್ರು ಏನ್ರಿ ಅಣ್ಣ ನಿಮ್ಮ ಹಾಡಾ ಅಂದ್ರೆ ಭಾಳ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನ ಅಂತ ಹೇಳಿರು ನೂರು ರೂಪಾಯಿ ಆಯಾರಕ್ಕೆ ಕೊಟ್ರ ಅಂತಾವ್ ಅಂತ ಹಾಡ್ಬೇಡ್ರಿ ಭಯ್ಯ ಅಂದ್ರೆ ಮತ್ತೆ ಮ್ಯಾಲ ಅಂದ್ರೆ ಮಚ್ಚಲಿ ಬಡ್ಕೋಬೇಕ ನಾವ ಭಾಳ ಚಂದ ಹಾಡ್ತೀರಿ ಅನ್ನಾರ ನೀವ ಆದ್ರೆ ಅಂತವ್ ಅಂತ ಹಾಡ್ಬೇಡ್ರಿ ಅಂದ್ರೆ ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದ ನೋಡ್ರಿ ಶೃಂಗಾರ ಅಂದ ತ ಶೃಂಗಾರೂ ಬೇಕು ಶೃಂಗಾರಕ್ಕೂ ಒಂದು ಮಡಿಮಂತಿಕೆ ಐತಿ ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ಲೈ ನಿತ್ತಿರಪ್ಪ ಅಂತಂದ್ರೆ ನಿಮಗೆ ಯಾವ ಕಿಮ್ಮತ್ ಕೊಡೋದಿಲ್ಲ ಥೂ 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 ಹತ್ತಾರ ಹಿರ್ಯಾರ ಅದಕ್ಕೆ ಮದುವೆ ಮಾಡ್ತಾರೆ ನಿಮಗೆ ನಾಲ್ಕು ಗಾಡಿ ನಡು ಬಾಳೆ ಮಾಡ್ಲಿ ಸಂಸಾರ ಮಾಡ್ಲಿ ಬದಕ್ಲೆತ್ತ ಮಾಡ್ತಾರೆ ಏಯ್ ನಾವು ಹಾದಿ ಮ್ಯಾಲ ಮಾಡವ್ರ ಅಂದ್ರೆ ನಿಮ್ಮಂತ ಹೊಸಳು ಮಕ್ಕಳು ಯಾರ್ದಾರ ಅದಕ್ಕೆ ಎಲ್ಲದಕ್ಕೂ ಶೃಂಗಾರಕ್ಕೂ ಮಡಿವಂತಿಕೆ ಐತಿ ಶೃಂಗಾರ ಎಲ್ಲಿ ಮಾಡಬೇಕು ಎಷ್ಟು ಮಾಡಬೇಕು ಊಟದಾಗ ಉಪ್ಪಿನಕಾಯಿ ಅಂದಂಗ ಒಂದ ಊಟನ ತಿನ್ನಕಾಗೋದಿಲ್ಲ ಅದಕ್ಕೆ ದಯವಿಟ್ಟು ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದೀವಿ ಇವತ್ತು ನಾವು ಮಾಡಿದೀವಿ ತಪ್ಪ ಆದರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದೀವಿ ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ ಇದನ್ನು ತಿಳ್ಕೊರಿ ಯಾಕಂದ್ರೆ ಬಿಡಿಸ್ ಹೇಳ್ಬೇಕು ಅದನ್ನ ನಮ್ಮ ಧರ್ಮ ಈಗೇನು ಬ್ಯಾಡಗಪ್ಪ ಟೈಮ್ ಆಗೈತಿ ಇಲ್ಲಿ ಹೋಗ್ಬೇಕವ್ರೆ ಅಯ್ಯಪ್ಪ ಹೊಂಟಾರವ್ರ ಅವ್ರು ಹೋಗ್ಲಾರ ನಾನು ಹೋಗಾವ ನೀ ಕೂತ್ ಮಾತಾಡೋಕೆ ಇಲ್ಲ ನಮಗೆಲ್ಲ ತಾಪಾಗೈತೆ ಹಳಿ ಕಲಾವಿದ್ರಿಗೆ ನಮ್ಮ ಹೆಸರು ಎಲ್ಲ ಕೆಡ್ಸಾಕತ್ತೀರಿ ಇಷ್ಟು ಮಂದಿ ನೀವು ಹೇಳ್ರಿ ನೀವು ನಿಮ್ಮ ಎದಿ ಕೈ ಇಟ್ಕೊಂಡು ಹೇಳ್ರಿ ಹಾಡ ಎಲ್ಲ ನಮ್ಮ ಹಾಡ್ತೀರಿ ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ ಈ ಹಾಡನ ಇವ್ರು ಹಾಡ್ಯಾರು ಅತ್ತೆ ಎಷ್ಟು ಮಂದಿ ಹೇಳ್ತೀರಿ ಹೇಳಿ ಈಗ ಟ್ರೇನ್ ಟ್ರೇಡಿಂಗ್ದು ಅವ್ರನ್ನ ಹಿಡ್ದೆ ಹೇಳ್ತಾನ ಈ ಸಾಹಿ ಅಲ್ಲ ಮಾತಿಗೆ ಬಂದು ಹೇಳತ್ತೆ ನಿಮಗೆ ನಿಮ್ಮ ಕೈ ಎತ್ತಿ ಬೇಕಾಗಿಲ್ಲ ನನಗೆ ನನಗೆ ಗುರ್ತೈತಿ ಆದ್ರೆ ಏನೈತಿ ಅದು ಯಾರ್ದೈತಿ ಏನೈತಿ ಎಂತೈತಿ ಅದನ್ನು ಹೇಳಬೇಕು ಆ ಹಾಡಿನ ಭಾವನೆ ಏನೈತಿ ಅದನ್ನು ಹೇಳಬೇಕಲ್ಲ ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನದ ಇವರು ಶಿಖ್ರು ಕಾರ್ಯಕ್ರಮ ಮಾಡೋಕತ್ತಿದ್ದೆವು ಎಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತವೇನು ಅನ್ಬೇಕ ಅವ್ರಿಗೆ ಶಾಕ್ಷ ಅನ್ನೂ ನನಗೆ ಗೊತ್ತಿಲ್ಲ ಅಂಥ ವಯಸ್ಸು ಹುಚ್ಚಿಗೆ ಬಂದ ಹುಚ್ಚು ಎದ್ದವ್ ಅತಿರೇಕ ಕೇಳ್ತಾರೆ ಆ ನಮ್ನ ಮಕ್ಳುಗಳು ಮಾಡತ್ತವ ಮೂವತ್ತು ವರ್ಷ ಆಯ್ತಾ ಕಾರ್ಯಕ್ರಮ ಮಾಡಾಕೈತಿ ನಾವು ಒಬ್ಬರ ಕೈಲಿ ಏನಾರ ಇವೇನು ಮಗಾನೋತ ಅನಿಸ್ಕೊಂಡಿಲ್ಲ ಅನ್ಸ್ಕೊಳಗೂ ಇಲ್ಲ ನಾವು ಹಿಂದೂ ಇದ್ದೀವು ಈಗೂ ಅದಿವು ಮುಂದೂ ಬದುಕ್ತಿವಿ ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡ್ಸ್ಕೊಳಾಕ್ತರಂತೇಳಿ ನಮ್ಮ ಹಳಬ್ರ ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು ಹೆಸರು ಕೆಡ್ಸಾಕೆ ಹೋಗಬೇಡ್ರಿ ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ಕೆ ಬೇಡ ಅನ್ನೋದಿಲ್ಲ ಹಾಡ್ರಿ ಆ ಹಾಡಿದವ್ರ ಅವ್ರ ಹೆಸರು ಹೇಳ್ರಿ ಆ ಹಾಡಿನ ಭಾವನೆ ಏನೈತೆ ಅನ್ನೋದು ಹೇಳ್ರಿ ಮೊದಲೇ ಬರೀ ಹುಡುಗಿ ಹುಡುಗಿ ಕನ್ನಡ ಶಾಲೆ ಕಾಲೇಜ್ ಶಾಲೆ ಇದಕ್ಕೆ ಹೈಸ್ಕೂಲ್ ಶಾಲೆ ಇದನ್ನ ಬಿಟ್ಟರೆ ಏನೂ ಇಲ್ಲ ಪ್ರತಿಯೊಂದು ಹಾಡ ಮಾಡಿದೀವಿ ಈಗ ನಾವ ಮಾನ್ಯ ಈಗ ನಮ್ಮ ಸಂಬಂಧಗಳು ಹೆಂಗದವ ನೋಡ್ರಿ ಇಲ್ಲಿ ನನಗಿತ್ತವು ದೊಡ್ಡವ್ರ ನನಗ ಅವ್ರ ಭಯ ಆತಾರ ಅಣ್ಣ ಆತಾರೋ ನಾ ಅವ್ರಿಗೆ ತಮ್ಮ ಆತನ ಅಂದ್ರೆ ಕಲಾವಿದ್ರೊಳಗೂ ಈ ಭಾವನೆಗಳು ಬೇಕು ನಿಮಗೆ ನಾವು ಮರ್ಯಾದೆ ಕೊಡ್ಬೇಕು ನಮಗೂ ನೀವು ಕೊಡ್ಬೇಕು ಇದ ಕಡಿಮೆ ಆಗೈತಿ ಈಗ ನಾ ಅನ್ನೋದು ಬಂದ್ಬಿಟ್ಟೈತಿ ನಾ ಅನ್ನೋದು ನಾಶನ ಮಾಡ್ತೈತಿ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಬ್ರು ಭಾಳ ಚಂದ ಮಾತಾಡ್ರು ಯಾಕಂದ್ರೆ ಅವರ ಅವರ ಅಧ್ಯಯನ ಅವರ ಜ್ಞಾನ ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ಕೋಬೇಕು ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯನ್ನು ಬಿಡ್ಕೊತನು ನೀವು ಸುಧಾರ್ಸ್ರಿ ಜನ ಮರಳು ಜಾತ್ರೆ ಮರಳು ಅಂದಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಒಬ್ಬ ಕಲಾವಿದ ತಾನೇ ಬೆಳೆದುಲ್ಲ ನೀವು ಮುಂದೆ ಕುಟ್ಟು ಚಪ್ಪಾಳೆ ಬರದಾಗ ನೀವು ಆಯಾರ ಕೊಟ್ಟಾಗ ನೀವು ಹುಚ್ಚದು ಕುಣದಾಗನ ಕಲಾವಿದ್ರು ಬೆಳೆದಿರ್ತಾನ ಆದ್ರೆ ಮಾಡಾಕತ್ತಿದ್ ಏನ್ ಏನೈತಿ ಅನ್ನೋದು ನೀವು ನೋಡ್ರಿ ಯಾಕಂದ್ರೆ ನಿಮ್ಮ ಮನೆಯವರವರು ಬಂದಿರ್ತಾರೆ ಕಾರ್ಯಕ್ರಮ ನೋಡಕ್ಕ ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ ಈಗ ಅದಾನೆ ಇಲ್ಲಿಯ ಪುಡ್ಲಿಕ್ಕೆ ಅದಾನ ನಮ್ಮ ಹನುಮಂತ ಲಮಾನಿ ಬ್ಯಾರೆ ಹಾಡ ಆಡುದಲ್ಲ ತತ್ವ ತತ್ವದ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ ಆತ್ಮ ಸಾಕ್ಷಿ ಅನ್ನೋದೊಂದು ಐತಿ ಅದ ಸಾಯಬಾರ್ದ ಆತ್ಮಸಾಕ್ಷಿ ಸಾಯ್ತು ನೀವು ಸತ್ತಂಗನ ಅದಕ್ಕೆ ಈ ಒಂದು ಒಳ್ಳೆ ಸಂಘಟನೆ ಐತಿ ಕುಮಾರ್ ಮಾಡಿದಾನ ಎಲ್ಲ ತಂಡ ಮಾಡೈತೆ ಇದ್ರೊಳಗೆ ಇನ್ನೂ ಹೊಸೊಬ್ಬರು ಸೇರಿಸ್ಕೋರಿ ಕಲಾವಿದ್ರೆ ನಮ್ಮ ಮನಸ್ತಾಪಗಳನ್ನು ದೂರ ಮಾಡ್ಕೋರಿ ಮುಂದಾಗಿ ನಿಂತು ಯಾರ್ಯಾರು ನೀವು ಮಾಡೋರು ಇರ್ತೀರಿ ಎಲ್ಲರಿಗೂ ನಾವು ಬೆನ್ನೆಲವಾಗಿ ನಿಲ್ತೀವಿ ಎಲ್ಲಿ ಬೆಂಗಳೂರು ಅಲ್ರಿ ದಿಲ್ಲಿಗೆ ಎಲ್ರಿ ನೀವು ಎಲ್ಲಿ ಕರೆದ್ರು ನಾವು ಬರ್ತೀವಿ ನೀವು ಹೇಳಿದಂಗೆ ಯಾರು ರೊಕ್ಕ ಕೊಡೋದು ಬೇಡ ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ ಯಾಕಂದ್ರೆ ನಮ್ಮ ನಮ್ಮ ಹೆಸರುಸೋದಕ್ಕೆ ಅಳಗಾಲಾಗಿ ಹೊಂಟಾವು ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತ್ರ ಒಳ್ಳೆ ಸಂದೇಶಗಳು ಹೋಗ್ಯಾವ ನಾನು ಏನಾದರೂ ಶಿತಿಗೆ ಅದ ಯಾರಿಗಾರ ಮಾತಾಡಿದ್ನಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತೇಳಿ ಕೇಳ್ಕೊಂತ ಈ ಒಳ್ಳೆ ಕಾರ್ಯ ನಡೆದದ ಅಪ್ಪನ ಈ ಶರಣರ ನಾಡಿನೊಳಗೆ ಒಳ್ಳೆ ಕೆಲಸ ಆಗ್ಯದ ನಡೆದದ ಈ ಕಾರ್ಯ ಗುರಿ ಮುಟ್ಟು ತನಕ ಹಿಂಗ ಇರಲಿ ಎಲ್ಲರೊಳಗೆ ಒಕ್ಕಟ್ಟಿರಲಿ ಈ ಸಂಘಟನೆಗೆ ಶುಭ ಆಗಲಿ ಅಂತ ನನ್ನ ಎರಡು ಮಾತಿಗೆ ಮಂಗಳ ಹಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ರಾಯಭಾಗದಲ್ಲಿ ನಡೆಯುವಂಥ ಐಹೊಳೆ ಗಾಯನ ಪ್ರತಿಭಾ ಸೀಸನ್ ಒಂಬತ್ತು ಹಾಡುವ ಕೋಗಿಲೆಗಳಿಗೆ ಅದ್ಭುತವಾದಂಥ ಒಂದು ವೇದಿಕೆ ಆ ವೇದಿಕೆಯಲ್ಲಿ ಸಾಕಷ್ಟು ಕಲಾವಿದರು ಹಾಡಿ ಇವತ್ತು ಸರಿಗಮಪ್ಪ ಹಾಗೂ ಕಲರ್ಸ್ ಕಣದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ ಅದಕ್ಕೆ ಯಾರ್ಯಾರ ಕಲಾವಿದರು ಅಂದ್ರೆ ವಯಸ್ಸಿನ ಮಿತಿ ಹದಿನೈದನೇ ವಯಸ್ಸು ಹಿಡ್ಕೊಂಡು ಮೂವತ್ತೈದರೊಳಗೆ ಇರ್ತೈತಿ ಪ್ರತಿಯೊಬ್ಬರು ತಾವೆಲ್ಲ ಭಾಗವಹಿಸ್ಬೋದು ಆ ಕಾರ್ಯಕ್ರಮದಲ್ಲಿ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ ದಯವಿಟ್ಟು ಬಂದು ನೀವು ಭಾಗವಹಿಸಿ ಗೆಲ್ಲ ಅಂತ ಹಾಗೇನೆ ಈ ಲೈವ್ ನೋಡುತ್ತಾರೆ ಅವ್ರಿ ನಮ್ಮ ರಾಯಬಾಗ್ ಎಮ್ ಎಲ್ ಎ ಸಾಹೇಬರು ಈ ವಯಲಿನ್ ಲೈವ್ ನೋಡತಾರೆ ಲೈವ್ ನೋಡಿ ಏನಂದ್ರೆ ಅವರು ಸರ ನನಗೆ ನಮ್ಮ ಮಾಮಾ ಅಂತನ್ರಿ ಅವ್ರಿಗೆ ನನಗೂ ಅವ್ರ ಮಾಮ ಅಂತಾರ ಮಾಮ ನಿಮ್ಮ ಬಾಜು ಕಾಲ ಕೂತಾರಲ್ರಿ ಎಚ್ ಬಿ ಪರಿಟ್ ಅವರ ಈ ಸಲ ಅವ್ರ ರಾಜ್ಯ ಮಟ್ಟದ ಕರ್ನಾಟಕ ಕಲಾರತ್ನ ಪ್ರಶಸ್ತಿಯನ್ನ ಕೊಡನು ಅಂತೇಳಿ ಈಗ ಹೇಳಿ ಅನೌನ್ಸ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಮುಂಚಿತವಾಗೇನ ತಮ್ಮಗನ ಶುಭಾಶಯಗಳನ್ನ ಹೇಳ್ತನು ಇನ್ನೊಂದು ಮಾತು ಏನು ಹೇಳಬೇಕಾಗಿತ್ತು ಅಂದ್ರೆ ಅರು ನಮ್ಗೆ ಬಂದೈತಿ ಅರವತ್ತೆರಡರ ಗಾಡಿದ ನಾವು ಹಾಡಿದ್ದ ಅಂದ್ರೆ ನಾವು ಕಲಾವಿದರು ಅಷ್ಟೇ ಮಾತಾಡತ ಇದ್ವಿ ಇದನ್ನ ಸಮಾಜ ಮಾತಾಡ್ಲಿ ಅಂತ ಯಾಕೆ ಹೇಳಾಕತ್ತನಂದ್ರೆ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಆ ಹಾಡ ಈಗ ಒಂದು ವರ್ಷದ ನಂತರ ಐದು ಲಕ್ಷ ಏಳು ಸಾವಿರ ಮಂದಿ ನೋಡ್ಯಾರು ಅದ ಈಗಿನ ಏನು ಹಾಡಾಕತ್ತಾರ ಇಂಥ ಶಬ್ದಗಳನ್ನ ಹಾಕೊಂಡು ಹಾಡಾತಾರ ಅವ ಕೋಟಿ ಗಟ್ಲೆ ನೋಡತ್ತಾರ ಮಿಲಿಯನ್ ಗಟ್ಲೆ ನೋಡಾತಾರ ಇದ್ರಾಗ ಕಲಾವಿದರ ತಪ್ಪೋ ಇನ್ನು ಸಮಾಜದ ತಪ್ಪೋ ಸಮಾಜನೂ ಕೂತು ವಿಚಾರ ಮಾಡ್ಬೇಕು ಯಾಕ ಅಪ್ಪನ ಹಾಡಾಡನ ಪಾವು ಅದನ್ನ ಅದನ್ನ ಮಿಲಿಯನ್ ಗಟ್ಲೆ ನೋಡ್ಬೇಕಾಗಿತ್ಲ ನೀವು ನೋಡುವರಿ ಅಂದ್ರೆ ಕಲಾವಿದರ ನೀವು ಕೆಡಿಸ್ರಿ ಅದಕ್ಕೆ ನಿಮಗೂ ಜವಾಬ್ದಾರಿ ಐತಿ ದಯವಿಟ್ಟ ಅದನ್ನ ಮಾಡುವಡ್ರಿ ನಾವು ಹಿಂದ ಎಲ್ಲ ರೀತಿ ತಾಯಿ ತಂದೆ ಬಂಧು ಬಳಗ ಹುಡುಗಿ ಹಿಡ್ಕೊಂಡ ಯೋಧರದ ಸಮಸ್ಯೆ ಬಂದಾಗ ಕಾರ್ಗಿಲ್ ಸಮಸ್ಯೆ ಬಂದಾಗ ಕಾರ್ಗಿಲ್ ಹಾಡನೂ ಮಾಡಿದ್ದೀವಿ ನಮ್ಮ ಅವರ ಆಲಮಟ್ಟಿ ಮುಳುಗಡೆ ಸಮ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ರೈತರ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ಮಹಾಪುರು ಬಂದಾಗ ಅದರದ್ದು ಹಾಡಿದ್ದೀವಿ ಸಮಾಜದಾಗಿ ಏನೋ ಒಂದು ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ಎತ್ತಿ ನಾವು ಹಾಡಿದೆವು ಸಮ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟೈತಿ ಅದಕ್ಕೆ ಮತ್ತೊಂದು ಸಾರಿ ದಯವಿಟ್ಟು ಒಗ್ಗಟ್ಟಾಗಿ ಚೆಂದಾಗಿ ಇದನ್ನು ಮುಂದುವರೆಸ್ಕೊಂಡೋಗುನು ಇಲ್ಲಿ ಯಾರು ಬಂದಿಲ್ಲ ಅವರು ನಮ್ಮವ್ರನ್ನ ಅದಾರ ಯಾಕಂದ್ರೆ ಒಬ್ಬೊಬ್ಬರಿಗೆ ತಿಳ್ಕೊಳ್ಳಕ್ಕೆ ಸ್ವಲ್ಪ ಟೈಮ್ ಹೆಚ್ಚೈತೆ ಅವ್ರ ಬಗ್ಗೆ ಕೆಟ್ಟ ಭಾವನೆ ಅಪ್ಪನ ಐತ್ರಿ ಅವರು ಹಾಡಿನ ಹೆಸರ ಅಪ್ಪ ಆ ನಮಗೆ ನೆನಪು ಒಂದು ಆಗೋದಲ್ವ ಅಪ್ಪ ಇನ್ನೊಂದು ನಮ್ಮ ತಮ್ಮನ ಲೈನ್ ಮೇಲೆ ಒಂದು ಹಾಡಿದ್ದು ನಾನು ಯಾವುದಂದ್ರೆ ಅಪ್ಪ ಹಿರಿ ಮಗನ ಪಾಲ ತಾಯಿ ಕಿರಿ ಮಗನ ಪಾಲ ಅಪ್ಪ ಮಗನ ಪಾಲ ತಾಯಿ ಮಗನ ಪಾಲ ಮಕ್ಕಳು ಹೆಂಡ್ರ ಪಾಲ ಬಂತೋ ಎಪ್ಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕಾ ಪಾಲ ಬಂತೋ ತಂಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಧನ್ಯವಾದಗಳು ಒಂದೇ ನಿಮಿಷ ವಟ್ ಲಾಸ್ಟ್ ಫೋಟೋ ಎಲ್ರು ಒಂದು ಪ್ರಮಾಣ ವಚನ ನಮ್ಮ ವೀರೇಶ್ ವಾಲಿಯವ್ರು ಹೇಳ್ತಾರೆ ಇನ್ನೊಂದು ವೀರೇಶ್ ವಾಲಿಯವರ ಒಂದೇ ಕೊನೆಯದಾಗಿ ಈ ಒಂದು ನಮ್ಮ ಸಂಘಟನೆಯಿಂದ ಬಹಳಷ್ಟು ಸಪೋರ್ಟ್ ಒಂದೇ ನಿಮಿಷ ನೀವು ಆಯ್ತ್ ಆಯ್ತ್ ಮಾಡ್ತೇವ್ರಿ ಈ ಗ್ರೂಪ್ನಾಗೆ ಹಾಕ್ತೇವೆ ಗ್ರೂಪ್ನಾಗೆ ಹಾಕ್ತೇವೆ ಈ ಒಂದು ಸಂಘಟನೆ ಕಟ್ಟಬೇಕಂದ್ರ ನಮ್ಮ ವೀರೇಶ್ ವಾಲಿಯವರು ನಮ್ಮ ಸಿದ್ಧಾರ್ಥ ಬೈಚಿಬಾಳ ದೇವು ಸುನೀಲ ಪ್ರಕಾಶ್ ಮಠವ್ರು ಅವರು ಎಲ್ರಿಗಿಂತ ಬಹಳಷ್ಟು ಶ್ರಮ ಪಟ್ಟಾರ ಅವ್ರಿಗೂ ಸ್ವಲ್ಪ ಜೋರಾಗಿ ಚಪ್ಪಾಳೆ ಯಾಕಂದ್ರ ಯಾವಾಗಿದ್ರು ನಾವು ಕರೆದ್ರು ಬಂದು ಅವರು ಜೊತೆಯಾಗಿ ನಿಂತಾರ ಸಾಗರ್ ಬಲೂ ನಿಂತಾರ ಸಾಗರ್ ಬಾಳ ನಿಂತಾರ ಹಾ ಹಾ ಸಾಗರ್ ನಿಂತಾರ ಸಾಗರ್ ನಿಂತಾರ ಹಾ ಯಾಕಂದ್ರ ಅದಕ್ಕೆ ಈಗ ಒಂದು ಕೊನೆಯದಾಗ ಹೇಳ್ತೀನಿ ಸಾಗರ ಈಗರ ತೃಪ್ತಿತ್ತಂತ ನಿಮ್ಗೆ ಕರೆಕ್ಟಾ ಹಾ ಓಕೆ ಈಗ ಈ ವೀರೇಶ್ ಅವ್ರು ಹೇಳಿದ್ರು ಈ ನಮ್ಮ ಸಂಘಟನೆಗೆ ಸೇರ್ಬೇಕಂದ್ರೆ ಯಾರ್ದು ಒತ್ತಾಯ ಇಲ್ಲ ನೀವು ಸ್ವಯಂ ಪ್ರೇರಿತವಾಗಿ ಬರ್ಬೋದು ಏನಪ್ಪಾ ಅದೇನು ಮಾಡಿದ್ರು ತನ್ನಂಗಿಲ್ಲ ನಿಮ್ಗೆ ಯಾರು ಸ್ವಯಂ ಪ್ರೇರಿತವಾಗಿ ನೀವು ಯಾರು ಸಂಘಟನೆದಾಗ ಹೆಸರು ಪಡಿಸಿರಲ್ಲ ನಿಮ್ಗೆ ಅಡ್ಮಿನ್ ಮಾಡ್ತೇವಿ ನೀವು ಆಗ್ರಿ ಈ ಒಂದು ಸಂಘಟನೆ ಬಲಿಷ್ಠ ಆಗಿ ಆಮೇಲೆ ಮುಂದೆ ಬೆಂಗಳೂರು ಮಟ್ಟಕ್ಕೂ ಹೋಗಿ ನಾವು ಹೋರಾಟ ಮಾಡುವಂತ ಕೆಲಸ ಮಾಡುನು ಅಂತೇಳಿ ಈಗ ಒಂದು ಪ್ರತಿಜ್ಞಾ ವಿಧಿ ಎಲ್ರು ಎದ್ದಿತ್ತು ಪ್ರತಿಜ್ಞಾ ತಗೋಬೇಕು ನಮ್ಮ ವೀರೇಶ್ ವಲಿಯವ್ರು ಹೇಳ್ತಾರೆ ಈಗ ಈ ಪ್ರತಿನಿಧಿ ಬೋದ್ ಪೂರ್ವದೊಳಗೆ ಈಗೇನು ಬಂದಿರಲ್ಲ ಎಲ್ಲರದ್ದು ಒಂದು ಗ್ರೂಪ್ ಮಾಡುತ್ತಾ ನೀವೇನು ಮಾಡಬೇಕಾಗಿಲ್ಲ ರಿಪೋರ್ಟ್ ಹೊಡೆಯೋದು ಒಂದೇ ಕೆಲಸ ಮಾಡಿರಿ ಒಂದು ಅದು ಸಜೆಷನ್ ಬರೋದು ಹಾಕ್ತೀವಿ ರಿಪೋರ್ಟ್ ಹೊಡಿದು ಹಾಡ್ ಡಿಲೀಟ್ ಮಾಡಿಸೋದು ರಿಪೋರ್ಟ್ ಹೊಡಿದು ಹಾಡಿ ಎಲ್ಲಿ ಹೆಂಗೆ ಓಡ್ತಾ ನೋಡೋಣ ಎಲ್ಲ ಡಮ್ ಮಾಡಿಸ್ತೀವಿ ಮ್ಯಾಗ ಡಿ ಎಸ್ ವಿರ್ ಹೋಗುವತ್ನ ಸೈಲೆನ್ಸ್ ಪ್ಲೀಸ್ ಬರ್ರಿ ಸರ್ ಬರೀ ದಯವಿಟ್ಟು ಹಾಂ ಎಲ್ಲರೂ ಈಗ ಕಳ್ಳ ಹಾ ಬೋಲೋ ಭಾರತ್ ಮತಾಕಿ ಬೋಲೋ ಭಾರತ್ ಮತಾಕಿ ಸ್ವಲ್ಪ ಶಾಂತರಾಗ್ರಿ ಮೊನ್ನೆ ಡಿ ವೈಸ್ ಪಿ ಸಾಬ್ರು ಹೇಳಿದ್ದು ಉದ್ದೇಶ ಇಷ್ಟೇ ಇದಾದ್ಮೇಲೆ ಮತ್ತೆ ನಾವಲ್ಲಿ ಟೀ ಕುಡಿಯೋಕೆ ಕೂತಿದ್ವಿ ಪ್ರತಿಯೊಂದು ಕಾರ್ಯಕ್ರಮದ ಯಾರು ಅಸಲೀಲ್ ಮಾಡ್ತಾರಲ್ಲ ಆದರೂ ಉಡಿಯೋ ತುಣಕೆ ನನಗೆ ಹಾಕಿರಿ ಸ್ಟೇಷನ್ ಕರೆಸ್ತೀವಿ ವಾರ್ನ್ ಮಾಡ್ತೀವಿ ಇಲ್ಲಾಂತಂದ್ರೆ ಒಟ್ಟು ಮಿಗೆ ಕೇಳಿಲ್ಲ ಅಂತಂದ್ರೆ ಡೈರೆಕ್ಟ್ ಆ್ಯಕ್ಷನ್ ಕೇಸೇ ಇನ್ನು ಮುಂದೆ ದಯವಿಟ್ಟು ಅದಕ್ಕೆ ನೀವು ಭದ್ರ ಆಗಿರಿ ಈಗೇನು ಪ್ರಮಾಣ ವಚನ ಬೋಧಿಸ್ತಾರಲ್ಲ ಅದೊಂದು ಏನೇ ಗ್ರೂಪ್ ಮಾಡ್ತೀವಲ್ಲ ಹಾಡು ಹಾಕ್ತೀವಿ ಎಲ್ಲರೂ ರಿಪೋರ್ಟ್ ಹೊಡ್ರಿ ಬರೀ ಹದಿನೈದು ಮಂದಿ ಹೊಡೆದ್ರೆ ಈ ಅಕೌಂಟ್ ಡೌಟ್ ಅಕೌಂಟ್ ಹೋಗುತ್ತಾ ಮತ್ತು ನೀ ಎಂಟ್ನೂರು ಮಂದಿ ಹೊಡೆದ್ರೆ ಹೊಳಿತ ಅದು ಅದಕ್ಕೆ ನೀವೆಲ್ಲರೂ ಅದು ಮಾಡಿರಿ ಯಾರು ಏನು ಮಾಡ್ತಾರೆ ಮಾಡಿರಿ ಆದ್ರೆ ಮಾಡಿದ್ರ ಮ್ಯಾಗ ಯಕ್ಷನ್ ಅಂದ್ರೂ ಕಂಟಿತ್ ಬುತ್ತಿ ಇದೇ ಇದ್ರ ಬಗ್ಗೆ ತಿಳ್ಕೊಂಬಿಡ್ರಿ ಪ್ರತಿಯೊಂದ್ರೂ ಜಾಗ್ರ ಆಗ್ರಿ ಜಾಗೃತರಾಗ್ರಿ ಇವತ್ತಿಂದ ನಿಮ್ಮ ಮನಸ್ಸು ಬದಲಾವಣೆ ಆಗಲಿ ಈಗ ಪ್ರಕಾಶ್ ಮಾಡ್ಸರವ್ರು ದಯವಿಟ್ಟು ನಾ ಅಗಳ ಹೇಳಿದ್ನಲ್ಲ ಈ ಕಾರ್ಯಕ್ರಮ ಹೋಗದ್ಮೇಲೆ ಎಲ್ಲರೂ ಒಂದೊಂದು ವಿಡಿಯೋ ಮಾಡ್ರಿ ಇವತ್ತು ಕಾರ್ಯಕ್ರಮ ಆಗಿತಿ ಇನ್ ಮೇಲಿಂದ ನಾವು ಅಸ್ತಿಲ್ದ ಕಡೆ ಹೋಗಂಗಿಲ್ಲ ಅವ್ರಿಗೆ ಸಪೋರ್ಟು ಮಾಡೋಂಗಿಲ್ಲ ಅಂತೇಳಿ ಆ ವಿಡಿಯೋ ದಯವಿಟ್ಟು ನನಗೆ ಕಳಿಸ್ಕೊಡ್ರಿ ನಾ ನಾನು ಅದನ್ನ ಪ್ರಸಾರ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಹೇಳ್ಬಿಡ್ತೀನಿ ಈಗ ಪ್ರಕಾಶ್ ಮಾಡಠ್ ಸರ್ ಅವರು ಈ ಪ್ರತಿಜ್ಞಾ ವಿಧಿ ಬೋಧಿಸ್ತಾರೆ ಇದಕ್ಕೆಲ್ಲರೂ ಬದ್ಧ್ರಾಗಿದ್ದೀರಿ ಅಂತ ಹೇಳಿ ಪ್ರಕಾಶ್ ಮಾಡ್ ಸರ್ ಎಲ್ಲರೂ ನಾನು ಹೇಳಿದ ಹಾಗೆ ಮಾಡಿ ಹೇಳಬೇಕು ಜೋರಾಗಿ ಹೇಳಬೇಕು ನಾನು ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಈ ಕ್ಷಣದಿಂದ ಈ ಕ್ಷಣದಿಂದ ಜಾರಿಯಾಗುವಂತೆ ಜಾರಿಯಾಗುವಂತೆ ಇನ್ನು ಮುಂದೆ ಇನ್ನು ಮುಂದೆ ಯಾವುದೇ ಯಾವುದೇ ಅಶ್ಲೀಲ ಸಾಹಿತ್ಯವಿರುವ ಅಶ್ಲೀಲ ಸಾಹಿತ್ಯವಿರುವ ಹಾಡುಗಳನ್ನು ಹಾಡುಗಳನ್ನು ಹಾಡುವುದಿಲ್ಲ ಅದೇ ರೀತಿ ಅದೇ ರೀತಿ ನನ್ನ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಯಾವುದೇ ಯಾವುದೇ ದ್ವಂದ್ವಾರ್ಥ ಇರುವ ದ್ವಂದ್ವಾರ್ಥವಿರುವ ಅಶ್ಲೀಲ ಹಾಸ್ಯ ಅಶ್ಲೀಲ ಹಾಸ್ಯ ಅಶ್ಲೀಲ ನೃತ್ಯಗಳನ್ನ ಅಶ್ಲೀಲ ನೃತ್ಯಗಳನ್ನ ಪವಿತ್ರ ವೇದಿಕೆಯಲ್ಲಿ ಪವಿತ್ರ ವೇದಿಕೆಯಲ್ಲಿ ಮಾಡುವುದಿಲ್ಲ ಮಾಡುವುದಿಲ್ಲ ಹಾಗೂ ಮಾಡ ಕೊಡುವುದಿಲ್ಲ ಮಾಡಿಕೊಡುವುದಿಲ್ಲ ಅಂತ ಅಂತ ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಹಾಗೂ ಕಲಾ ಸರಸ್ವತಿ ತಾಯಿಯ ಮೇಲೆ